ಚಾನಲ್ಗೆ ಸ್ವಾಗತ. ಇವತ್ತು ತುಪ್ಪದ ಹೀರೆಕಾಯಿನ ತವೆ ಮಾಡೋಣ. ಮೊದಲಿಗೆ ಈರುಳ್ಳಿ, ಶುಂಠಿ, ಜಜ್ಜಿದ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ, 3 ಟೊಮೊಟೊ, ತುಪ್ಪದ ಹೀರೆಕಾಯಿ ಬೇಯಿಸಿಟ್ಕೊಂಡಿದ್ದೀನಿ, ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಮಸಾಲೆ ಪದಾರ್ಥ: ಖಾರದ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ, ತೆಂಗಿನ ತುರಿ, ಉಪ್ಪು, ಅರಿಶಿನ. 4 ಸ್ಪೂನು ಎಣ್ಣೆ ಹಾಕೋಣ. ಈಗ ಸಾಸಿವೆ ಸಾಸಿವೆ ನೋಡಿ, ಚಟಪಟ ಸಿಡಿತಾ ಇದೆ. ಸಿಡಿದ ನಂತರ ಜೀರಿಗೆ ಹಾಕೋಣ. ನೋಡಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ನೋಡಿ, ಈ ಥರ ರೋಸ್ಟ್ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, 2 ಮೆಣಸಿನಕಾಯಿ, 2 ಗೆಡ್ಡೆ ಈರುಳ್ಳಿ. ಸ್ವಲ್ಪ ಬಾಡಿಸ್ಕೊಳ್ಳೋದು. ನೋಡಿ, ಈ ಥರ ಬಾಡಿದೆ. 3 ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ವಲ್ಲ, 3 ಟೊಮೊಟೊ ಹಣ್ಣು. ನೋಡಿ, ಬಾಡಿದೆ. ಈಗ ಹುಳಿಕಾಳಿನ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದು, ಇದು ಹಸಿಮೆಣಸು, ಅದು ಒಣಮೆಣಸಿನ್ಕಾಯಿನ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು 1/4 ಸ್ಪೂನು ಅರಿಶಿನ, ಯಾಕೆಂದರೆ ಬೇಳೆ ಹಾಕ್ತಿರ್ತೀವಲ್ವ, ಅದಕ್ಕೆ 1/4 ಸ್ಪೂನ್ ಅರಿಶಿನ. ಇವೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ದೋಸೆ, ಚಪಾತಿ, ಪೂರಿ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ನಾನು ಇವಾಗ ಮಾಡ್ತಾ ಇರೋದು ದೋಸೆಗೆ. ಈ ಥರ ಎಲ್ಲ ಬಾಡಿದೆ ಈಗ ಚೆನ್ನಾಗಿ. ಬಾಡಿದ ನಂತರ ಬೇಳೆ ಕಟ್ಟು ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ ಹಾಕಿಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿದೆ. ಇದು ಒಂದು ಕುದಿ ಕುದ್ದ ನಂತರ ನೋಡಿ, ತುಪ್ಪದ ಹೀರೆಕಾಯಿ ಬೇಯಿಸಿಟ್ಕೊಂಡಿದ್ದಲ್ವ, ಇದನ್ನು ಇದಕ್ಕೆ ಹಾಕಿ. ಇದು ನಮ್ಮ ಫ್ರೆಂಡವ್ರ ಮನೆಗೆ ಬೆಳೆದಿದ್ರು, ಅವ್ರು ಕೊಟ್ಟಿದ್ರು ತುಪ್ಪದ ಹೀರೆಕಾಯಿನ. ನೀವು ಹೀರೆಕಾಯಲ್ಲೂ ಮಾಡ್ಬೋದು, ಹಾಗಲಕಾಯಿ ಬರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ದೋಸೆಗೆಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ನೀವು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನೋಡಿ ಒಂದು ಮೆಸೇಜ್ ಹಾಕಿ ನಮಗೆ. ನಮಗೂ ಖುಷಿಯಾಗುತ್ತೆ ನೀವು ಕಳಿಸಿರೋದು. ಟೇಸ್ಟ್ ನೋಡಬೇಕು ನೀವು, ಒಂದು ರುಚಿಯಾಗಿದೆ ಅಂತ. ನೋಡಿರಿ, ಕೊನೆ ಹೆಂಡಲ್ಲಿ ಕಾಯಿ ತುರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಇದು ನೋಡಿ ಎಷ್ಟು ಚೆನ್ನಾಗಿ ಇದು 2-3 ಕುದ್ದ ನಂತರ ಇನ್ನು ಗಟ್ಟಿಯಾಗುತ್ತೆ. ದೋಸೆ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇದೇನು ಹೀರೆಕಾಯಲ್ಲೂ ಮಾಡ್ಬೋದು ನೀವು, ಒಂದರಲ್ಲೇ ಅಂತಲ್ಲ. ನಾವು ಬೆಳೆದಿದೆ ಎಲ್ಲಿ ಯಾರು ತರೋದು ಅಂತ ಅಂದ್ಕೋಬೇಡ್ರಿ. ಚೆನ್ನಾಗಿ ಕುದೀತಾ ಇದೆ, ಅಷ್ಟು ಚೆನ್ನಾಗಿ ಗಟ್ಟಿಗಾಗಿದೆ ನೋಡಿರಿ. ದೋಸೆಗೆಲ್ಲ ಚೆನ್ನಾಗಿ ಬರುತ್ತೆ. ದೋಸೆ, ಚಪಾತಿ, ಲಂಚ್ ಬಾಕ್ಸಿಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.